ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿದ್ಯುತ್ ಜವಾರಿ ಕೋಳಿ ಫಾರ್ಮ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಏನಪ್ಪ ಅಂದ್ರೆ ಕೋಳಿಗಳಿಗೆ ಯಾವುದೇ ಥರ ರೋಗ ಬರಬಾರ್ದು ಅಂದ್ರೆ ಏನಪ್ಪ ಅಂದರೆ ಕೋಳಿಗಳು ರೋಗಗಳು ಕೆಲವೊಂದು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಔಷಧಿ ಹೇಳ್ಕೊಡ್ತೀನಿ ನಿಮಗೆ. ಈರುಳ್ಳಿ ತಪ್ಪಲ ಇರುತ್ತಲ್ಲ, ಉಳ್ಳಾಗಡ್ಡಿ ತಪ್ಪಲ, ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೋದ್ರಿಂದ ಯಾವುದೇ ಥರ ರೋಗ ಕೋಳಿಗಳಿಗೆ ಬರೋದಿಲ್ಲ. ನೋಡಿ ಇಲ್ಲಿ ಯಾವ ರೀತಿ ತಿಂತಾಯಿದ್ದೀವಿ. ಮತ್ತು ಯಾವುದೇ ಕೋಳಿ ಏನಾದರೂ ಸಮಸ್ಯೆ ಕಂಡ್ರೆ ಉಳ್ಳಾಗಡ್ಡಿ ತಪ್ಪಲ, ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ, ಆಮೇಲೆ ಇನ್ನೂ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋದ್ರಿಂದ ವಾರದಲ್ಲಿ ಒಂದು ಸಲ ಹಾಕಿದ್ರೆ ಯಾವುದೇ ಥರ ಮೆಡಿಸಿನ್ ಹಾಕೋದು ಅವಶ್ಯಕತೆಯೇ ಇಲ್ಲ. ದಯವಿಟ್ಟು ಯಾವುದೇ ಕೋಳಿಗಳಲ್ಲಿ ಔಷಧಿ ಹಾಕುವಂಥ ಮನೆ ಮನೆಯಲ್ಲೂ ತಯಾರು ಮಾಡ್ಕೊಳ್ಳೋದು ಒಳ್ಳೆಯದು. ವಾರಕ್ಕೊಂದು ಸಲ ಹಾಕಿ, ವಾರಕ್ಕೊಂದು ಸಲ ಕಟ್ ಮಾಡಿ ಈರುಳ್ಳಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಯಾವುದೇ ಥರ ಕೋಳಿಗಳಿಗೆ ರೋಗ ಬರೋದಿಲ್ಲ. ವಾರಕ್ಕೊಂದು ಸಲ ಹಾಕಿ. Thank you friends.